ತಮ್ಮ ಹೆಸರು?
ಸರ್ ಗಣೇಶ್ ಅಂತೇಳಿ.
ಯಾವ ಊರು ಸರ್?
ಅದೇ ಮೈಸೂರೇ ಸರ್.
ಮೈಸೂರು. ವೋಟಿಂಗ್ ಎಲ್ಲ ನಿಮ್ಮದು ಮೈಸೂರು?
ಮೈಸೂರೇ, ಮೈಸೂರು ವೋಟಿಂಗ್ ಎಲ್ಲ.
ಹಾಂ ಸರ್, ಈಗ ಇಲ್ಲಿ ಕೇಂದ್ರದಲ್ಲಿ ಮ ಪ್ರಧಾನಮಂತ್ರಿಗಳು ಮೋದಿಯವರಿದ್ದಾರೆ, ನರೇಂದ್ರ ಮೋದಿಯವರು.
ಹೌದು,
ಅವರ ಆಡಳಿತ ಚೆನ್ನಾಗಿದೆಯಾ? ಅವರೇ ಮುಂದುವರಿಬೇಕಾ?
ಚೆನ್ನಾಗಿದೆ ಸರ್. ಈಗ ಎಪ್ಪತ್ತು ವರ್ಷದಿಂದ ಆಳ್ಕೊಬಂದರು, ಏನು ದೇಶಕ್ಕೆ ಏನು ವ್ಯವಸ್ಥೆ ಮಾಡಲಿಲ್ಲ, ಏನು ಪ್ರಯೋಜನ ಇಲ್ಲ.
ಹಾಂ
ಎಪ್ಪತ್ತು ವರ್ಷ ನೋಡಿ ಜನಗಳು ಬೇಸತ್ತು ಈಗ ಮೋದಿಯವರು ಕೊಟ್ಟಿದ್ದಾರೆ. ಈಗ ಹದಿನೈದು ವರ್ಷ ಕಂಟಿನ್ಯೂ ಕನ್ ಕಂಪ್ಲೀಟಾಗಿ ಮೋದಿಯವರೇ ಸರ್ಕಾರ ಒಳ್ಳೆ ರಾಮ ಮಂದಿರ ಆಗಲಿ, ಕಾಶಿ ವಿಶ್ವನಾಥ ಆಗಲಿ, ಎಲ್ಲ ಟೆಂಪಲ್ಗಳು ಮತ್ತು ಹೈವೇ ರೋಡ್ಗಳು ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಬಂದಿದೆ. ಆದರೆ ಮೋದಿಯವರೇ ಈ ಸರಿ ಪ್ರಧಾನಿ ಆಗಬೇಕು ಅಂತ ನಮ್ಮದು.
ಹ್ಞೂ ಈಗ ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹೌದು
ಇದು ಸರಿ ಇದೆಯಾ? ಜನರಿಗೆ ಅನುಕೂಲ ಆಗುತ್ತಾ? ಅಥವಾ ಕೆಲವರು ಇದು ಬೇಡ, ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ?
ಸರ್. ಈಗ ನೀವು ಬೇರೆ ಕಡೆ ಬೇರೆ ದೇಶಗಳು ಹೋದರೆ ಅವರು ಅವರು ದೇವಸ್ಥಾನ ಕಟ್ಕೊಳ್ತಾರೆ. ನಮ್ಮ ದೇಶದಲ್ಲಿ ರಾಮನೇ ಫಸ್ಟು. ಹಾಗಾಗಿ ಇದು ಸುಮಾರು ವರ್ಷದಿಂದ ಪೆಂಡಿಂಗ್ ಇರೋದು ಕ್ಲಿಯರ್ ಆಗಿ ಈಗ ರಾಮ ಮಂದಿರ ಕಟ್ಟಿರೋದಕ್ಕೆ ಕೆಲವ್ರಿಗೆ ಒಂಥರ ಅಸಹ್ಯ ಆಗುತ್ತೆ, ಕೆಲವ್ರಿಗೆ ಖುಷಿ ಆಗುತ್ತೆ. ಆದರೆ ನಮ್ಮ ಹಿಂದೂಗಳಿಗೆ ಮಾತ್ರ ನಾವು ಖುಷಿ ಇದೆ. ರಾಮ ಮಂದಿರ ಸುಮಾರು ವರ್ಷದಿಂದ ಆಗಬೇಕಿತ್ತು, ಆಗಿರೋದು ನಮ್ಮ ನಮಗೆಲ್ಲ ಒಂಥರ ಅನುಕೂಲ ಮತ್ತು ಇನ್ನೊಂದು ಖುಷಿದಾಯಕ
ಹ್ಞೂ ಸುಮ್ಮನಿರಪ್ಪ. ಹಾಂ, ಅಂದರೆ ಇದು ಅನುಕೂಲ ಆಗಬೇಕಾಗಿತ್ತು, ಇದು ಯಾವಾಗಲೂ ಆಗಬೇಕಾಗಿತ್ತು.
ಆಗಬೇಕಾಗಿತ್ತು ಸರ್. ಹೌದು ಹೌದು, ಅದಕ್ಕೋಸ್ಕರ ಎಷ್ಟೋ ಜನ ತ್ಯಾಗ ಬಲಿದಾನ ಮಾಡಿದ್ದಾರೆ.
ಹಾಂ
ಹಾಗಾಗಿ ಅಲ್ಲಿ ಮಂದಿರ ಕಟ್ಟಲೇಬೇಕಾಗಿತ್ತು, ಅದಾಗಿದೆ, ನಮಗೆಲ್ಲ ಖುಷಿ ತಂದಿದೆ ಸರ್.
ಹಾಂ ಈಗ ನರೇಂದ್ರ ಮೋದಿ ಅವ್ರಿಗೆ ಕೆಲವರು ಅಂತಾರೆ ವಯಸ್ಸಾಯಿತು ಇವ್ರನ್ನ.
ಸರ್ ಈಗ ಅವರು ಎಪ್ಪತ್ತು ವರ್ಷ ಅಂತ ಅಂದರೆ ಈಗ ಎರಡು ವರ್ಷ ಮಾತ್ರ ಅವ್ರು ಕಂಪ್ಲೀಟ್ ಮಾಡೋದು, ಅದಾದಮೇಲೆ ಬೇರೆಯವ್ರು ಕೊಡ್ತಾರೆ ಸರ್. ಅವರೇ ಐದು ವರ್ಷ ಫುಲ್ ಬರೋಲ್ಲ. ಅದು ಜನಗಳಿಗೆ ಅದು ಗೊತ್ತಿಲ್ಲ. ಯಾಕಂದರೆ ಈಗ ನಮ್ಮ ಯಡಿಯೂರಪ್ಪ ಅವ್ರಿಗೆ ಎಪ್ಪತ್ತು ವರ್ಷ ಆಗಿದೆ ಅಂತೇಳಿ ಅವರು ರಾಜೀನಾಮೆ ಕೊಡಿಸಿದ್ರು. ಯಾಕಂದರೆ ಮತ್ತೆ ಮುಂದಕ್ಕೆ ಹೋಗೋದು ಬೇಡ, ಎಲ್ಲರೂ ಒಂದೇ ಸಮ ಇರಬೇಕು, ಮತ್ತು ಎಲ್ಲರೂ ಹಳಬ್ರೇ ಇದ್ಬಿಟ್ರೆ ಸುಮ್ಮನೆ ಮುಂದಕ್ಕೆ ಯುವಜನ ಪೀಳಿಗೆಗೆ ಸರಿ ಬರಲ್ಲ ಅಂತೇಳಿ ಮೋದಿಯವರು ಅದನ್ನು ಮಾಡಿದರು. ಹಾಗಾಗಿ ಮೋದಿಯವರು ಆ ಕಾನೂನು ತಂದ ಮೇಲೆ ಅವರೇ ಎಪ್ಪತ್ತು ವರ್ಷ ಆದಮೇಲೂ ಇರೋಕ್ಕೆ ಅವರು ಇಷ್ಟಪಡಲ್ಲ. ಒಟ್ಟಿನಲ್ಲಿ ಈಗ ಸರಿ ಗೆದ್ದರೆ ಎರಡು ವರ್ಷ ಇರ್ತಾರೆ, ಅದಾದಮೇಲೆ ಮೂರು ವರ್ಷ ಟರ್ಮು ಬೇರೆ ಚೇಂಜ್ ಮಾಡ್ತಾರೆ ಸರ್.
ಈಗ ಡಿಮಾನಿಟೈಸೇಷನ್ ಮಾಡಿದ್ರು, ಎಲ್ಲ ಆನ್ಲೈನಲ್ಲೇ ವ್ಯವಹಾರ ಮಾಡಬೇಕು, ಜಾಸ್ತಿ ನೀವು ದುಡ್ಡು ಕಾಸು ಎಲ್ಲ ಕೈಯಲ್ಲೆಲ್ಲ ಓಡಾಡೋದು ಬೇಡ ಅಂತೆಲ್ಲ ಮಾಡಿದ್ರು. ಅದರಿಂದ ಏನಾದ್ರು ಜನಗಳಿಗೆ ತೊಂದರೆ ಆಯಿತಾ ಸರ್ ಇವರು?
ತೊಂದರೆ ಏನಿಲ್ಲ ಸರ್. ಜನಗಳಿಗೆ ಏನಂದರೆ ಇಲ್ಲಿ ಅವಿದ್ಯಾವಂತರು ಸ್ವಲ್ಪ ಜನ ಇದ್ದಾರೆ, ಅಂದರೆ ವಿಲೇಜ್ಗಳು, ಅವ್ರಿಗೆ ಗೂಗಲ್ ಪೇ ಫೋನ್ಪೇ ಆಗಲಿ ಈ ಥರ ಪೇ ಟಿ ಎಮ್ ಆಗಲಿ ಮಾಡೋಕ್ಕಾಗಲ್ಲ. ಈ ಸಿಟಿಗಳಲ್ಲಿ ಎಲ್ಲರಿಗೂ ಅನುಕೂಲ ಇದೆ ಸರ್.
ಹ್ಞೂ
ಯಾಕಂದರೆ ಈಗ ನಾವು ಮೊದಲು ಬ್ಯಾಂಕ್ ಹೋಗಿ ಕ್ಯೂ ನಿಂತ್ಕೊಂಡು ಅವ್ರಿಗೆ ಬರ್ಕೊಟ್ಟು ಆಮೇಲಿಂದ ದುಡ್ಡು ಆಗೈತೆ ಇಲ್ವೋ ಅಂತ ಆಮೇಲೆ ಅದು ಒನ್ ಅವರ್ ಆದಮೇಲೆ ನಾವು ಡ್ರಾ ಮಾಡಬೇಕಿತ್ತು. ಅದು ಈಗ ಆಗಿಲ್ಲ. ಎಲ್ಲಿ ಕೂತಿದ್ರು ಬೇಕಾದ್ರೆ ಆನ್ಲೈನ್ ಮಾಡಿಬಿಟ್ರೆ ಆಯಿತು, ಯಾರು ಬೇಕಾದ್ರೂ ಮಾಡ್ಬೋದು.
ಎರಡು ಸೆಕೆಂಡಿಗೆ ಬೇಕೋ ಯಾರಿಗೆ ಬೇಕೋ ಕಳಿಸ್ಬೇಕೋ ಕಳಿಸ್ಬಿಡ್ಬೋದು.
ಹೌದು
ಹಾಂ, ಮತ್ತು ಈಗ ಇಲ್ಲಿ ಇವರು ಬಾರ್ಡರೆಲ್ಲ ನೋಡಿದ್ರೆ ಸ್ವಲ್ಪ ಭದ್ರತೆ ಜಾಸ್ತಿ ಆಗಿದೆಯಾ ನಮ್ಮ ದೇಶಕ್ಕೆ ಮೊದಲಿಗಿಂತನೂ?
ಹೌದು ಸರ್, ಭದ್ರತೆ ಸಿಕ್ಕಾಪಟ್ಟೆ. ಯಾಕಂದರೆ ನೀವು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಸುಮಾರು ಬರೀ ದಾಳಿಗಳೇ ಆಗ್ತಿತ್ತು ಹೊರತು ಒಬ್ಬರು ಸುರಕ್ಷಿತವಾಗಿ ಇರ್ತಿರಲಿಲ್ಲ.
ಹ್ಞೂ
ಈ ಮೋದಿಯವ್ರು ಬಂದಮೇಲೆ ಸ್ವಲ್ಪ ಭದ್ರತೆ ಜಾಸ್ತಿ ಇದೆ, ಯಾರೂ ಹೊರಗಡೆಯಿಂದ ಬರ್ತಿಲ್ಲ.
ಹ್ಞೂ
ಮತ್ತು ನಮ್ಮ ದೇಶಕ್ಕೆ ಯಾರೂ ತೊಂದರೆ ಕೊಡ್ತಾಯಿಲ್ಲ ಈಗ.
ಈಗ ಚೈನಾದವರು ಸ್ವಲ್ಪ ನಮ್ಮ ಕಡೆ ಭಯ ಬಂದಂಗಿದೆ.
ಹಾಂ, ರೆಡಿ ಇದೆ.
ಹಾಂ ಹಾಂ ಅವರು ಈಗ ಮ ಭಾರತಕ್ಕೆ ಜೈ ಅಂತ ಇದ್ದಾರೆ ಜೈ ಚೈನಾದವರು.
ಚೈನಾ ಪಾಕಿಸ್ತಾನ ಇಬ್ರಿಗೂ ಭಯ ಇದೆ,
ಅವರು ಮೊದಲು ಹಾಂ
ಅನ್ಲೇಬೇಕಲ್ವ ಸರ್. ಈಗ ಈಗ ಎಲ್ಲರೂ ಈಗ ಆಲ್ ಓವರ್ ಅಮೇರಿಕನೇ ಭಾರತನ ಹೊಗಳುತ್ತಿದೆ ಅಂದಮೇಲೆ ಇನ್ನು ಚೈನಾ ಪಾಕಿಸ್ತಾನ ಅವರೆಲ್ಲ ಚಿಕ್ಕ ಚಿಕ್ಕ ದೇಶಗಳು, ಇನ್ನು ಅವರೆಲ್ಲ ಹೊಗಳೇಬೇಕು.
ಹೌದು, ಅಲ್ಲಿರೋ ಸರ್ಕಾರಿ ಪತ್ರಿಕೆಗಳಲ್ಲಿ, ಚೈನಾದ ಸರ್ಕಾರಿ ಪತ್ರಿಕೆಗಳಲ್ಲಿ ಭಾರತನ ಹೊಗಳಿ ಬರೆದಿದ್ದಾರೆ ಈಗ.
ಹಾಂ ಹಾಂ ಹೌದು.
ಅದೆಲ್ಲ ನ್ಯೂಸಲ್ಲಿ ಬರ್ತಾ ಇದೆ ಈಗ.
ಅಂದರೆ ನೀವು ಎಪ್ಪತ್ತು ವರ್ಷದಿಂದ ಯಾರೂ ಹೊಗಳ್ತಿರಲಿಲ್ಲ, ಎಲ್ಲ ಬರೀ ನಮಗೆ ಬೈಯವರೇ ಆಗಿದ್ರು.
ಹಾಂ ಅಂದರೆ ಹೌದು.
ಈ ಟರ್ಮಲ್ಲಿ ನಮಗೊಂದರೆ ಆ್ಯಕ್ಚುಲಿ ಅಟಲ್ ಬಿಹಾರಿ ವಾಜಪೇಯಿ ಅವರೇ ಇದ್ದಿರೋ ಕರೆಕ್ಟಾಗಿ ಸೊ ದೇಶ ಇನ್ನೂ ಇಂಪ್ರೂವ್ಮೆಂಟ್ ಆಗಿರೋದು. ಆದರೆ ಎಲ್ಲರಿಗೂ ಲಕ್ ಬೇಕಲ್ಲ, ಹಾಗಾಗಿ ಮೋದಿ ಬಂದಮೇಲೆ ಟರ್ನ್ ಆಗಬೇಕು ಅಂತ ಇತ್ತು, ಆಯ್ತು. ಈಗ ಎಲ್ಲ ಕ್ಲೀನ್ ಸಿಟಿ ಆಗಿದೆ, ನಮ್ಮ ದೇಶನೂ ಭದ್ರವಾಗಿ ಸುಭದ್ರವಾಗಿದೆ.
ಹ್ಞೂ
ಇವತ್ತವರೆಗೂ ಯಾವುದೋ ಅಹಿತ ಘಟನೆಗಳು ಏನು ಆಗಿಲ್ಲ, ಮುಂದಕ್ಕೂ ಇದೇ ಥರ ಇರಬೇಕು ನಮ್ಮ ದೇಶ ಅಷ್ಟೇ ಸರ್.
ಸೊ ಅಂದರೆ ಮೋದಿ ಬುದ್ಧಿವಂತಿಕೆಗೆ ಬೇರೆಯವ್ರನ್ನ ಕಂಪೇರ್ ಮಾಡೋಕ್ಕಾಗಲ್ಲ ಅಂತೀರ ದೇಶ ನಡೆಸೋದು?
ಸರ್, ಈಗ ಮೋದಿ ನಮ್ಗೆ ಯಾರೂ ಗೊತ್ತಿರಲಿಲ್ಲ ಮೊದಲು. ಅವರು ಗುಜರಾತ್ ಮುಖ್ಯಮಂತ್ರಿ ಆಗಿದ್ದು ಅಷ್ಟು ಮಾತ್ರ ನ್ಯೂಸ್ ಗೊತ್ತಿತ್ತು. ಪ್ರಧಾನಿ ಆದಮೇಲೆ ಅವ್ರದ್ದು ಏನು ಫುಲ್ಲು ಗೊತ್ತಿತ್ತು, ಅಂದರೆ ಗೊತ್ತಾಯಿತು ಐದು ವರ್ಷ ಆದಮೇಲೆ ಎಷ್ಟೊಂದು ಬ್ರಿಲಿಯಂಟ್ ಇದ್ದಾರೆ ಮೋದಿಯವರು, ಪರವಾಗಿಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಮೋದಿಯವರು ಅಂದ ತಕ್ಷಣ ಒಂದೇ ಒಬ್ಬರೇ ಇಲ್ಲ, ಇನ್ನೂ ಇದ್ದಾರೆ. ಆದರೆ ಹೋಗ್ತಾ ಹೋಗ್ತಾ ಬರ್ತಾ ಇರ್ತಾರೆ. ಈಗ ಹಳೆ ನೀರು ಹೋಗ್ತಾ ಇರಬೇಕು, ಹೊಸ ನೀರು ಬರ್ತಾ ಇರಬೇಕು, ಹಾಗೆ ಬರ್ತಾ ಇರ್ತಾರೆ ಮುಂದಕ್ಕೆ. ಇನ್ನೂ ಬ್ರಿಲಿಯಂಟ್ಗಳಿದ್ದಾರೆ ನಮ್ಮ ಭಾರತೀಯ ಜನತಾ ಪಾರ್ಟಿಲಿ.
ಮೋದಿ ಆಡಳಿತ ನೋಡಿ ಕಲಿಯುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ ಇದ್ದಾರೆ ಹಾಂ ಹಾಂ ಅವ್ರ ಆಡಳಿತನ ಮೆಚ್ಕೊಂಡಿದ್ದಾರೆ.
ಓ, ಬೇಜಾರು ಜನ ಇದ್ದಾರೆ ಸರ್, ಹೌದು, ಅದಂತೂ ಗ್ಯಾರಂಟಿ. ಹೌದು.
ಹಾಂ ಅವರು ಏನು ಈಗ ಬ ದೇಶಕ್ಕೆ ಬ ಏನಾದರೂ ಡೆವಲಪ್ಮೆಂಟ್ ಅಂತಂದರೆ ತಕ್ಷಣಕ್ಕೆ ಏನು ಕಾಣಿಸೋದಿಲ್ಲ ಮೋದಿ ಮಾಡೋ ಅಂಥ ಕೆಲಸಗಳು. ಆದರೆ ನಮ್ಮ ಮ ಹಾಂ
ಅಂದರೆ ಜನಗಳ ಜನಗಳ ದೃಷ್ಟಿಲಿ ಏನಂದರೆ ತಕ್ಷಣ ದುಡ್ಡು ಬಂದ್ಬಿಡ್ಬೇಕು ಕೈಗೆ. ಐದು ವರ್ಷ ಲಾಂಗ್ ಟರ್ಮಲ್ಲಿ ಆ ಕೆಲಸ ಆದಮೇಲೆ ಗೊತ್ತಾಗಲ್ಲ. ಈಗ ಅಯೋಧ್ಯೆ ಮಂದಿರನೂ ಕಟ್ತಾರೆ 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 ಅಂತಿತ್ತು, ಇವಾಗ ಕಟ್ಟಾದ್ಮೇಲೆ ಇವಾಗ ಕಟ್ಟಿದ್ರು ಅಂತಾರೆ. ಹಾಗೆ ಎಲ್ಲ ಮೋದಿಯವ್ರದ್ದು ಮೊದಲು ಅವತ್ತಂತೆ ಡ್ರಾ ಅಲ್ಲೇ ಬಹುಮಾನ ಇಲ್ಲ, ಒಂದು ಎರಡು ಮೂರು ವರ್ಷ ಕಾಯ್ದರೆ ಅವಾಗ ಅದ್ರದ್ದು ಬೆಲೆ ಗೊತ್ತಾಗತ್ತೆ.
ಹೌದು. ಹ್ಞೂ ಹ್ಞೂ ಹೌದೌದು. ಅದು ಈಗ ನೋಡಿ, ಅದು ಕಟ್ಟಿದ ಮೇಲೆ ಸಾವಿರಾರು ವರ್ಷಗಳ ಕಾಲ ಅದು ಉಳ್ಕೊಳ್ಳುತ್ತೆ.
ಹೌದು
ಹಾಂ ಅದನ್ನು ಸ್ವಲ್ಪ ಜನ ಕಾಯಬೇಕು.
ಹೌದು, ಕಾಯಬೇಕು, ಲಾಭ ಬರುತ್ತೆ.
ಹಾಂ ಕಾಯ್ದರೆ ಅದರಿಂದ ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಹೌದು, ಎಲ್ಲ ಥರ ಎಲ್ಲ ಡಿಮ್ಯಾಷನಲ್ಲಿ ಆಗಲಿ ಅವಾಗೆಲ್ಲ ನೋಟ್ ಬ್ಯಾನ್ ಆಗ್ಬಿಟ್ರು ದುಡ್ಡು ಸಿಗ್ತಲ್ಲ ಅಂತಿರೋ, ಅದಾದ ತಕ್ಷಣ ಎ ಟಿ ಎಮ್ಮು ಪೇ ಟಿ ಎಮ್ಗಳೆಲ್ಲ ಬಂದಮೇಲೆ ಈಗ ಎಲ್ಲರಿಗೂ ಈಸಿ ಆಗ್ಬಿಟ್ಟಿದೆ.
ಹಾಂ ಹ್ಞೂ ಹ್ಞೂ ಏನು ಟ್ರಾನ್ಸಾಕ್ಷನ್ಗೆ ಯಾರೂ ತೊಂದರೆ ಆಗಿಲ್ಲ, ದುಡ್ಡು ಕಾಸು ಕಳಿಸೋದಕ್ಕೆ ಏನು ತೊಂದರೆ ಆಗಿಲ್ಲ, ಎಲ್ಲರಿಗೂ ಏನು ಪ್ರಯೋಜನ ಆಗಿದೆ.
ಅದು ಕಾಯ್ಬೇಕು ಸರ್, ಅಷ್ಟೇ, ಏನಿಲ್ಲ, ತೊಂದರೆ ಆಗಿಲ್ಲ, ಏನು ತೊಂದರೆ ಇಲ್ಲ ಸರ್.
ಸೊ ಆಗಿದೆ. ಈಗ ನಮ್ಮ ಈ ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರು, ಅವ್ರಿಗೆ ಕಾಂಪಿಟೇಟರ್ ಯಾರು ಇದ್ದಾರಾ ಸರ್ ಈಗ?
ಸದ್ಯಕ್ಕೆ ಅವರೇ ಕಾಂಪಿಟೇಟರ್ ಅಂದರೆ ಸಿದ್ದರಾಮಯ್ಯ ಮಗ ನಿಂತ್ಕೋಬೇಕು ಅಂತಿದ್ದಾರೆ. ಅವ್ರು ಬಂದರು ಏನೋ ಸೆಂಟ್ರಲಲ್ಲಿ ಮೋದಿಯವ್ರ ಮುಖ ನೋಡಿಕೊಂಡೆ ಇಲ್ಲೆಲ್ಲ ಜನ ಅಭಿಪ್ರಾಯ ಕೊಡೋದು. ಆದರೆ ಪ್ರತಾಪ್ ಸಿಂಹ ಅವರು ಅವ್ರದ್ದು ವರ್ಚಸ್ಸು ಇದೆ ಇದೆ.
ಅವ್ರದ್ದು ವರ್ಚಸ್ ಇದೆಯಾ ಸರ್? ಹ್ಞೂ
ಆಗ ನಮ್ಮ ನರೇಂದ್ರ ಮೋದಿಯವ್ರದ್ದು ವರ್ಚಸ್ಸು ನೋಡ್ಕೊಂಡೆ ಈ ಸೆಂಟ್ರಲ್ ಗೌರ್ಮೆಂಟ್ ಮಾತ್ರ ಓಟ್ ಹಾಕೋದು ಸರ್.
ಹೌದು.
ಬಟ್ ಏನೇ ಮಾಡಿದ್ರು ಪ್ರತಾಪ್ ಸಿಂಹ ಅವರು ಗೆಲ್ಲೋ ಚಾನ್ಸಸ್ ಇದೆ ಈಗ.
ಹಾಂ, ಗೆಲ್ಲೇ ಗೆಲ್ತಾರೆ ಸರ್, ಈ ಸರಿ ಗೆಲ್ಲೇಬೇಕು.
ಆ, ಈಗ ಹತ್ತು ವರ್ಷ ಆಗಿದೆ,
ಯಾಕಂದರೆ ಪ್ರಧಾನಮಂತ್ರಿ ಆಗಬೇಕು ಅಂದರೆ ಇವರೆಲ್ಲ ಗೆಲ್ಲೇಬೇಕು.
ಗೆಲ್ಲಿಸ್ಲೇಬೇಕು.
ಹೌದು, ಗೆಲ್ಲಿಸಲೇಬೇಕು.
<laughs> ನಮ್ಮ ದೇಶ ಹಾಗೆ ಉಳಿಬೇಕು ಅಥವಾ ಮುಂದೆ ಡೆವಲಪ್ ಆಗಬೇಕು ಅಂತಂದ್ರೆ ಪ್ರಧಾನಮಂತ್ರಿ ನಮಗೆ ಮೋದಿಯವರು ಇರಲೇಬೇಕು.
ಹೌದೌದು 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 ಸರ್.
ಅಂದರೆ ಕೇಂದ್ರದಲ್ಲಿ ನಿಮ್ಮ ಪ್ರಕಾರ ಬೇರೆ ಯಾರು ಬೇಕಾಗಿಲ್ಲ ಈಗ ಸದ್ಯಕ್ಕೆ.
ಸರ್, ಕೇಂದ್ರದಲ್ಲಿ ಸದ್ಯಕ್ಕೆ ಯಾರೂ ಇಲ್ವಲ್ಲ ಸರ್,
ಆ, ಅಲ್ಲ, ನಮಗೆ ಒಳ್ಳೆ ಆಡಳಿತ ನಡೆಸೋರು ಅಂದರೆ ಈಗ ಮೋದಿಯವರೇ ಇರಬೇಕು.
ಒಳ್ಳೆ ಆಳಿದ್ರು ಮೋದಿಯವರೇ ಸರ್ ಈಗ. ಹೌದು.
ಅಂದರೆ ಅಂಥ ಕಾಂಪಿಟೇಟರ್ ಈಗ ಕಾಂಗ್ರೆಸ್ಸಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಪಿಟೇಟರ್ ಆಗಲ್ಲ ಸರ್ ಅವ್ರಿಗೆ?
ಏ ಇಲ್ಲ ಸರ್, ಕೊಡಲ್ಲ ಅವ್ರು, ಕೊಡಲ್ಲ ಬಿಡಿ.
ಹ್ಞೂ.
ಸುಮ್ಮನೆ ಅವೆಲ್ಲ ಹೇಳ್ತಾರೆ.
ಅಲ್ಲ, ಎರಡನೇ ಹಾಂ ಹ್ಞೂ
ಆ ಥರ ಕೊಡೋಂಗಿದ್ರೆ ದಲಿತರ ಮುಖಂಡರಿಗೆ ಯಾವಾಗಲೂ ಕೊಡ್ಬೋದಿತ್ತು, ಕಾಂಗ್ರೆಸ್ಸಲ್ಲಿ ಒಳ್ಳೆ ಪೋಸ್ಟೇ ಕೊಡ್ಬೋದಿತ್ತು.
ಹ್ಞೂ
ಆದರೆ ಅವರೆಲ್ಲ ಸುಮ್ಮನೆ ದಲಿತರನ್ನ ಸುಮ್ಮನೆ ಯೂಸ್ ಮಾಡ್ಕೋತಾರೆ, ಆಮೇಲೆ ಲಾಸ್ಟ್ ಬಿಟ್ಬಿಡ್ತಾರೆ.
ಹಾಂ, ಅಷ್ಟೇ ಅಷ್ಟೇ.
ಸುಮ್ಮನೆ ಮಲ್ಲಿಕಾರ್ಜುನ ಖರ್ಗೆ ಸರ್ ತೋರಿಸ್ತಾರೆ ಮುಖವ, ಅವ್ರು ಗೆದ್ದ ತಕ್ಷಣ ಕರ್ಕೊಂಬಂದು ಸೋನಿಯಾ ಗಾಂಧಿ ಮಗಂಗೂ ಮಗಳಿಗೂ ಕೊಟ್ಬಿಟ್ಟು ನೀವು ಸುಮ್ಮನಿರಪ್ಪ ಸೈಡಲ್ಲಿ ಅಂತಾರೆ.
ಹ್ಞೂ ಹ್ಞೂ <laughs>
ಆದರೆ ನಮ್ಮ ಬಿ ಜೆ ಪಿ ಹಂಗಿಲ್ಲ, ಯಾರು ಪ್ರಧಾನಿ ಅವರೇ, ಯಾರು ಮುಖ್ಯಮಂತ್ರಿ ಅವರೇ ಅಷ್ಟೇ.
ಹಾಂ ಹಾಂ, ಸರಿ. ಕೆಲಸ ಯಾರು ಮಾಡ್ತೀರೋ ಅವರು.
ಹಾಗಾಗಿ ಹಾಂ ಹೌದು, ಕೆಲಸ ಮಾಡಬೇಕು, ಪಕ್ಷದಲ್ಲಿ ಗುರುತಿಸಿರ್ಬೇಕು, ಮತ್ತು ಮುಂದೆ ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋಕ್ಕೋಸ್ಕರನೇ ಅವ್ರು ಯಾರು ಗುರುತಿಸಿ ಅವ್ರು ಪ್ರಧಾನಿ ಮಾಡ್ತಾರೆ, ಅವ್ರು ಯಾರು ಗುರುತಿಸಿ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರೆ.
<laughs>
ಯಾರೋ ಸುಮ್ಮನೆ ಯಾರು ಅನೌನ್ಸ್ ಮಾಡಲ್ಲ, ಯಾರೋ ಇದಕ್ಕೆ ಸಮರ್ಥರು ಕರೆಕ್ಟಾಗಿ ಕೆಲಸ ಮಾಡ್ಕೊ ಹೋಗ್ತಾರೆ ಇಲ್ಲೋ ನೋಡಿಬಿಟ್ಟೆ ಅವ್ರನ್ನ. ಈಗ ನೋಡಿ, ರಾಜಸ್ಥಾನದಲ್ಲಿ ಎಷ್ಟೋ ಜನ ಕಾ ಎಮ್ ಎಲ್ ಎಗಳಿದ್ದರು, ಮುಖ್ಯಮಂತ್ರಿ ಸ್ಥಾನಕ್ಕೆ ಓಡಿದ್ರು, ಕೊನೆ ಒಬ್ರನ್ನ ಕೊಟ್ಟರು.
ಹೌದು.
ಅವ್ರು ಕೆಲಸ ಮಾಡ್ತಾರೆ ಮತ್ತು ಖಡಕ್ಕಾಗಿ ಉತ್ತರ ಹೇಳ್ತಾರೆ ಅಂತೇಳಿ ಅವ್ರು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಹಾಗೆ ನಮ್ಮ ಕರ್ನಾಟಕದ ಸ ಸರಿ ಇಲ್ಲ ಅಷ್ಟೇ.
ಹಾಂ
<laughs> ಇಲ್ಲೇಂದರೆ ಸರಿಯಾಗಿ ಒಬ್ಬರು ಇದಿಲ್ಲ, ಗತ್ತಾಗಿ ಯಾರೂ ಲೀಡ್ರ್ಗಳಿಲ್ಲ ನಮ್ಮ ಬಿ ಜೆ ಪಿಲಿ,
ಆನಂದ್ ಐತಾರಲ್ಲ, ಆನಂದ್.
ಹಾಂ ಹಾಂ ಹ್ಞೂ.
ಅದೊಂದೇ ಪ್ರಾಬ್ಲಮ್ಮು ಅಷ್ಟೇ. ಇನ್ನು
ಈಗ ಇಲ್ಲಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಮೂರು ಜನ ಡಿ ಸಿ ಎಂ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ.
ಅವ್ರು ಓಡಲಿ ಬಿಡಿ ಸರ್, ಮಾಡ್ಕೊಳ್ಳಿ, ಮೂರು ಜನ ಅಲ್ಲ ಐದು ಜನ ಮಾಡ್ಕೊಳ್ಳಿ.
ಆಗುತ್ತೆ ಏನಾದರೂ ಚೇಂಜಸ್ ಆಗುತ್ತಾ ಇದರಿಂದ?
ಅದೇ ನೋ ಫಸ್ಟ್ ಈಗ ನಮಗೆ
ಇದರಿಂದ ಏನಾದ್ರು ಎಂ ಪಿಗಳಿಗೆ ಏನಾದ್ರು ಎಲ ಎಫೆಕ್ಟ್ ಆಗುತ್ತಾ ಎಂ ಪಿ ಎಲೆಕ್ಷನ್?
ಏನು ಎಫೆಕ್ಟ್ ಆಗಲ್ಲ ಸರ್, ಎಂ ಪಿಲಿ ಏನು ಎಫೆಕ್ಟ್ ಆಗಲ್ಲ.
ಹಾಂ
ಜನಗಳು ಈಗ ಎಮ್ ಎಲ್ ಎಗಳು M P M P M ಪಿನ ಆಯ್ಕೆ ಮಾಡಬೇಕು, ಬರೀ ಎಮ್ ಎಲ್ ಎಗಳಾಗಿದ್ದರೆ ನೀವು ಹೇಳಂಗೆ ಆಗೋಯ್ತು. ಇದು ಜನ ಆಯ್ಕೆ ಮಾಡೋದಲ್ವಾ, ಜನಗಳಿಗೆ ಗೊತ್ತು ಯಾರು ಕೆಲಸ ಮಾಡ್ತಾರೆ ಯಾರು ಕೆಲಸ ಮಾಡಲ್ಲ ಅಂತ.
ಹಾಂ,
ಹಾಗಾಗಿ ಈ ಸರಿನೂ ಮೋದಿ ಅವ್ರಿಗೆ ಚಾನ್ಸ್ ಇದೆ ಸರ್.
ಚಾನ್ಸ್ ಇದೆ.
ಹೌದು, ಯಾಕಂದರೆ ಈಗ ಅಯೋಧ್ಯೆ ಮಂದಿರ ಈಗ ಇಪ್ಪತ್ತೆರಡಕ್ಕೆ ಓಪನ್ನು, ಅದಾದ ತಕ್ಷಣ ಈಗ ಎಲೆಕ್ಷನ್ ಏರ್ಪೋರ್ಟ್ ಬೇರೆ ಉದ್ಘಾಟನೆ ಮಾಡ್ತಿದ್ದಾರೆ.
ಹ್ಞೂ. ಏರ್ಪೋರ್ಟ್ ಬೇರೆ.
ಮತ್ತು ಈಗ ಎಲ್ಲ ಜನಗಳಿಗೆಲ್ಲ ಅನುಕೂಲ ಇದೆ, ಹೋಗೋಕ್ಕೆ ಬರೋಕ್ಕೆಲ್ಲ ಫ್ರೀ ಇದು ಟ್ರೈನು ಮತ್ತು ಹೆಲಿಕಾಪ್ಟರ್ ಎಲ್ಲ ಇರೋದ್ರಿಂದ ಜನಗಳಿಗೆಲ್ಲ ಹೋಗೋಕ್ಕೆ ರಾಮ ದರ್ಶನ ಮಾಡ್ಕೊ ಬರೋಕ್ಕೆ ಅನುಕೂಲ ಇದೆ.
ಹ್ಞೂ, ಹೌದು.
ಹಾಗಾಗಿ ಎಲ್ಲರೂ ಈಗ ನೋಡ್ತಾರೆ, ಎಪ್ಪತ್ತು ವರ್ಷದಿಂದ ಇವ್ರು ಏನು ಮಾಡೋರು ಇವ್ರೇನು ಮಾಡೋರೆ, ಯಾರು ಕೆಲಸ ಮಾಡೋರು ಅವ್ರಿಗೆ ಆಯ್ಕೆ ಮಾಡ್ತಾರೆ ಸರ್. ಈಗ ಕೋವಿಡ್ ಟೈಮಲ್ಲೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಮೋದಿಯವರೇ next sir term.
Smart city ಮಾಡ್ತಾರೆ, ಸ್ಮಾರ್ಟ್ ಸಿಟಿ ಮಾಡ್ತಾರೆ ಅಂತ ಇದ್ರು. ಈಗ ಸ್ಮಾರ್ಟ್ ಸಿಟಿ ಆಯ್ತಲ್ಲ ಅಯೋಧ್ಯ.
ಕೆಲವು ಕಡೆ ಆಗ್ತಾಯಿದೆ ಸರ್. ಹೌದು, ಅಯೋಧ್ಯೆ ಆಗಿದೆ, ಇಲ್ಲೂ ಮದ್ದೂರು ಹತ್ರನೂ ಆಗಿದೆ, ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಸ್ಟಾಪ್ ಆಗಿದೆ ಅಷ್ಟೇ.
ಹ್ಞೂ, ಅಲ್ಲ, ಈಗ ಎಲ್ಲ ಡೆವಲಪ್ಮೆಂಟ್ಸ್ ಆಗಿದೆ.
ಹ್ಞೂ ಹೌದು
ಬಟ್ ಸ್ಮಾರ್ಟ್ ಸಿಟಿ ಅಂತಂದರೆ ಈಗ ಓದಿ ಆ, ಕಳೆದ ಹತ್ತು ವರ್ಷ ಹದಿನೈದು ವರ್ಷದ ಹಿಂದೆ ನೋಡಿದ್ರೆ ಎಲ್ಲ ಕಡೆ ಆ, ಸ್ವಚ್ಛತೆ ಇರ್ತಿರ್ಲಿಲ್ಲ, ಎಲ್ಲೆಲ್ಲೆಲ್ಲೋ ಕಸ ಅದು ಇದು ಬರ್ತಿತ್ತು.
ಹೌದು ಹೌದು ಹೌದು
ಈಗ ಪ್ರಧಾನಮಂತ್ರಿಗಳು ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ಆ, ಸ್ವಚ್ಛ ಭಾರತ್ ಅಭಿಯಾನ ಬೇರೆ ಮಾಡಿ ಇದರಿಂದ ಸ್ವಚ್ಛತೆ ಎಲ್ಲ ಕಾಪಾಡಿದ್ದಾರೆ.
ಹೌದು ಸರ್.
ಹ್ಮ್, ಇದನ್ನು ಮೆಚ್
ಮೊದಲು ಸ್ವಲ್ಪ ಕ್ಲೀನ್ ಇರಲಿಲ್ಲ, ಇವಾಗ ಕ್ಲೀನ್ ಸಿಟಿಗಳಾಗಿವೆ.
ಹ್ಞೂ
ಮೇನು ನಮ್ಮ ಸಿಟಿನೇ ಕ್ಲೀನ್ ಆಗಿರಬೇಕು.
ಹ್ಞೂ
ಮತ್ತು ಇನ್ನೊಂದು ಅಯ್ಯೋ ಇದರಲ್ಲೂ ಕಾಶಿಲೂ ಕೂಡ ಮೊದಲು ನೀರೆಲ್ಲ ಗಲೀಜಾಗಿತ್ತು, ಇವಾಗ ಅದು ಕ್ಲೀನಾಗಿದೆ.
ಹಾಂ
ಹೋಗಿ ಸ್ನಾನ ಮಾಡ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡು ಬರ್ಬೋದು.
ಗಂಗಾ ನದಿ.
ಈ ಇದೆಲ್ಲ ಇರೋದ್ರಿಂದ ಮೋದಿಯವ್ರಿಗೆ ಒಲವು ಜಾಸ್ತಿ.
ಹ್ಞೂ ಅಂದರೆ ದೇಶಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಸು ಮೋದಿ ಅವ್ರಿಗಿದೆ.
ಹೌದು, ಅದು ಎಲ್ಲರಿಗೂ ಬರೋಲ್ಲ, ಕೆಲವರು ಆಯ್ಕೆ ಆಗವ್ರೆ, ಇವಾಗ ಅವ್ರನ್ನ ಉಳಿಸ್ಕೊ ಹೋಗ್ಬೇಕಷ್ಟೇ ಸರ್.
ಹಾಂ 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 ಅದು ಅವ್ರನ್ನ ಕಳ್ಕೊಂಡ್ರೆ ನಾವೇ ನಮಗೆ ನಷ್ಟ.
ನಮಗೆ ನಷ್ಟ, ಅವ್ರಿಗೇನು ನಷ್ಟ ಇಲ್ಲ, ನಮಗೆ ನಷ್ಟ.
ಹಾಂ ಹಾಂ.